ಇವತ್ತು ಏರ್ ಶೋ ವೇಳೆ ನಡೆದಂಥ ಬೆಂಕಿ ಅನಾಹುತ ಏನು ನಡೀತು, ಇದರಲ್ಲಿ ಸಾಕಷ್ಟು ಕಾರುಗಳು, ಸುಮಾರು ಇನ್ನೂರ ಎಂಬತ್ತೇಳಕ್ಕೂ ಹೆಚ್ಚು ಕಾರುಗಳು ಬೆಂಕಿಯ ಕೆನ್ನಾಲಿಗೆಗೆ ಬಲಿಯಾದವು. ಆದರೆ ಎಲ್ಲರೂ ಕೂಡ ಏರ್ ಶೋನಲ್ಲೇ ಆಗೋಗಿದೆ ಬೆಂಕಿ ಅನಾಹುತ ಅನ್ನುವಂಥದ್ದು ಸಾಕಷ್ಟು ಕನ್ಫ್ಯೂಷನ್ ಸಾರ್ವಜನಿಕರಲ್ಲಿ ಇದೆ. ಆದರೆ ಏರ್ ಶೋ ಒಳಗಡೆ ಇದಾಗಿರುವಂಥದ್ದಲ್ಲ. ಯಾಕೆಂದರೆ ನಾನೀಗ ಈ ಒಂದು ಏರ್ಪೋರ್ಟ್ ರಸ್ತೆಯಲ್ಲಿದ್ದೀನಿ. ನನ್ನ ಬಲಭಾಗದಲ್ಲಿ ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ವಿಮಾನ ಕೂಡ ಅಲ್ಲಿ ನಿಂತಿದೆ, ದೂರದಲ್ಲಿ ಕಾಣಿಸ್ತಾ ಇದೆ. ಇದು ಏರ್ ಶೋ ನಡೀತಾ ಇರುವಂಥ ಸ್ಥಳ. ಸಾಕಷ್ಟು ವಿಮಾನಗಳೆಲ್ಲವೂ ಕೂಡ ಈಗಾಗಲೇ ಈಗಷ್ಟೇ ಏರ್ ಶೋನ ಮುಗಿಸಿ ನಿಂತಿರುವಂಥದ್ದು. ಈ ಒಂದು ಜಾಗ ಏನಿದೆ ಇಲ್ಲಿ ಈಗ ಸದ್ಯ ಏನು Aero India ಎರಡು ಸಾವಿರದ ಹತ್ತೊಂಬತ್ತು ನಡೀತಾ ಇದೆ. ಸೊ ಇಲ್ಲಿ ಏರ್ ಶೋ ನಡೀತಾ ಇರುವಂಥದ್ದು. ಸೊ ಈ ಏರ್ ಶೋವನ್ನು ನೋಡೋದಕ್ಕೆ ನಾಳೆ ಕೊನೆ ದಿನ ಆಗಿರೋದ್ರಿಂದ ಸೊ ನಾಳೆ ಸಾಕಷ್ಟು ಜನ ಇವತ್ತು ಬರ್ತಾ ಇದ್ರು. ಅಲ್ಲಿ ಹಾಗೆ ಬಂದಂಥ ಸಾರ್ವಜನಿಕರಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನ ಎಡಭಾಗದಲ್ಲಿ ನೋಡ್ತಾ ಇದ್ದೀರಾ. Gate number five, G five gate ಏನಿದೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿದ್ರು. ಎಲ್ಲಿ ಅಂತಂದ್ರೆ ಸ್ವಲ್ಪ ಅನತಿ, ಇದೆಲ್ಲವೂ ಕೂಡ ಯಲಹಂಕ ವಾಯುನೆಲೆಗೆ ಸೇರಿರುವಂತಹ ಜಾಗವೇ. ಮುಂದೆ ಸ್ವಲ್ಪ ದೃಶ್ಯಗಳಲ್ಲಿ ಆಂಟೆನಾ ಹೊರತುಪಡಿಸಿ ಹಿಂಭಾಗದಲ್ಲಿ ದೃಶ್ಯಗಳು ಗಮನಿಸ್ತಾ ಇರ್ಬೋದು. ಸಾಕಷ್ಟು ಒಂದು ವೆಹಿಕಲ್ಸ್ಗಳು ನಿಂತಿದೆ, ಇನ್ನೂ ಕೂಡ ಫೈರ್ ಇಂಜಿನ್ ಎಲ್ಲವೂ ಕೂಡ ಅಲ್ಲೇ ನಿಂತಿದೆ, ಸಾಕಷ್ಟು ಕಾರ್ಗಳೆಲ್ಲವೂ ಕೂಡ ನಿಂತಿದೆ. ಇನ್ನು ಆರ್ ಟಿ ಒ ಎಲ್ಲರೂ ಕೂಡ ಬಂದಲ್ಲಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಸೊ ಅಲ್ಲಿ ಆಗಿರುವಂಥದ್ದು, ಅಲ್ಲಿ ನಿಮಗೆ ಪಾರ್ಕನ್ನು ಕಾರನ್ನು ಪಾರ್ಕ್ ಮಾಡಿ ನಿಮ್ಗೆ ಅಲ್ಲಿಂದ ಬಸ್ ವ್ಯವಸ್ಥೆಯನ್ನ ಮಾಡಿದ್ರು. ಬಸ್ಸಿಂದ ಬಂದು ಈಗೇನು ನಾನು ತೋರಿಸ್ದೆ ಮುಂಚೆ, ಅಲ್ಲಿ ನೀವು ಏರ್ ಶೋನ ಪ್ರದರ್ಶನ ಮಾಡ್ಬೋದು. ಇಲ್ಲಿ ಬೆಂಕಿ ಅನಾಹುತ ಆಗಿದೆ. ತದನಂತರ ಏರ್ ಶೋನಲ್ಲಿ ಇದ್ದಂಥ ಕಾರ್ ಮಾಲೀಕರಿಗೆ ಗೊತ್ತಾಗಿ ಆಮೇಲೆ ಅವರು ಎಲ್ಲರೂ ಕೂಡ ಆ ಸ್ಥಳಕ್ಕೆ ಬಂದಿರುವಂಥದ್ದು. ಇದು ಏರ್ ಶೋ ನಡೀತಿದ್ದಂಥ ಸ್ಥಳ ಏನಿದೆ ಆ ಸ್ಥಳದಲ್ಲಿ ಆಗಿರುವಂಥದ್ದಲ್ಲ. ಗೇಟ್ ನಂಬರ್ ಫೈವ್ ಅಂದರೆ ಏರ್ ಶೋ ನಡೀತಿದ್ದಂಥ ಸುಮಾರು ಮೂರು ಕಿಲೋಮೀಟರ್ ಅಷ್ಟು ದೂರ ಇರುವಂಥ ಜಾಗದಲ್ಲಿ ನಡೀತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆಗೆ ಶಿವಪ್ರಸಾದ್, first news, ಬೆಂಗಳೂರು.